ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಇರಲಿ. ಸಹೋದರರೇ, ಆಚರಿಸಲು ಈ ನಡುರಾತ್ರಿ ನಾವು ಈ ಪ್ರಧಾನ ದೇವಾಲಯ ಇವತ್ತು ಕಥೋಲಿಕ ಧರ್ಮಸಭೆ ಮತ್ತು ಎಲ್ಲ ಕ್ರಿಶ್ಚಿಯನ್ ಪಂಗಡದವರು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುತ್ತಾರೆ. ಕ್ರಿಸ್ಮಸ್ ಹಬ್ಬ ಪ್ರಭು ಕ್ರಿಸ್ತರ ಜನನದ ಹಬ್ಬ, ಜನನದ ಮಹೋತ್ಸವ. 2023 ಇಸವಿಯಲ್ಲಿ ಹಿಂದೆ ಪ್ರಭು ಯೇಸು ಬೆತ್ಲೆಹೇಮ್ ನಗರದಲ್ಲಿ, ಪ್ಯಾಲೆಸ್ತೀನ್ ಎಂಬ ಊರಿನಲ್ಲಿ ಅವರು ಜನಿಸಿದರು. ಅವರು ಜನಿಸುವಾಗ ಒಂದು ಆಕಾಶದಲ್ಲಿ ಒಂದು ಸ್ವರವನ್ನು ಕೇಳಿತು. ಈ ಸ್ವರವಾಗಿದೆ, ದೇವರಿಗೆ ಮಹಿಮೆ, ಈ ಲೋಕದಲ್ಲಿ ಸುಮನಸ್ಕರಿಗೆ ಶಾಂತಿ. ಶಾಂತಿಯ ದೂತರಾಗಿ ಪ್ರಭು ಕ್ರಿಸ್ತರು ಜನಿಸಿದರು. ಮನುಕುಲದ ಪಾಪಗಳನ್ನು ತೊಳೆಯಲಿಕ್ಕೆ ಅವರು ಬಂದರು. ಅವರ ಶುಭ ಸಂದೇಶವಾಗಿದೆ. ಪ್ಯಾಲೆಸ್ತೀನ್ ಊರಿನಲ್ಲಿ, ಇಸ್ರಾಯೇಲ್ ಊರಿನಲ್ಲಿ ಅವರು ಸಾರಿದರು.
ಅವರು ಇಸ್ರಾಯೇಲ್ ಆ ಊರಿನಲ್ಲಿ ತನ್ನ 33 ವರ್ಷದ ವಯಸ್ಸಿನಲ್ಲಿ ಶಿಲುಬೆಯ ಮರಣವನ್ನು ಪಟ್ಟರು. ಪ್ರಿಯರೇ, ಈ ಹಬ್ಬ ಕ್ರಿಸ್ತ ಜನನದ ಹಬ್ಬ ಪ್ರತಿ ವರ್ಷ ಭೂಲೋಕದಲ್ಲಿ ಎಲ್ಲರೂ ಈಗ ಆಚರಿಸುತ್ತಾರೆ. ಕ್ರೈಸ್ತ ಬಾಂಧವರು ಈ ಹಬ್ಬವನ್ನು, ಪ್ರಭು ಕ್ರಿಸ್ತರ ಜನನದ ಹಬ್ಬವನ್ನು ಆಚರಿಸುವಾಗ ಇತರರು ಹೌದು, ಅವರು ಸಹ ಜನದ ಹಬ್ಬವನ್ನು ಬೇರೆ ಬೇರೆ ರೀತಿಯಲ್ಲಿ ಅವರು ಆಚರಿಸುತ್ತಾರೆ. ಇವತ್ತು ಪ್ಯಾಲೆಸ್ತೀನ್, ಇಸ್ರಾಯೇಲ್ ಈ ಊರುಗಳಲ್ಲಿ, ದೇಶಗಳಲ್ಲಿ ಯುದ್ಧ ಆಗುತ್ತಾ ಇದೆ. ಪ್ರಭು ಕ್ರಿಸ್ತರು ಜನನಿಸಿದ ಆ ಊರಿನಲ್ಲಿ ಈಗ ಅಶಾಂತಿ ಮುಳುಗಿದೆ. ಒಂದು ಥರದಲ್ಲಿ ದುಃಖದ ವಿಷಯ. ಶಾಂತಿ ತಂದ ದೂತರ ಊರಿನಲ್ಲಿಯೇ ಅಶಾಂತಿ ಇದೆ. ಕಾರಣ ನಾನು ಹೇಳಬೇಕಾದರೆ, ಪ್ರಭು ಕ್ರಿಸ್ತರು ತಂದ ಆ ಶಾಂತಿ ಇನ್ನೂ ಸಹ ಜನರು ಒಪ್ಪಿಕೊಳ್ಳುವುದಿಲ್ಲ, ಅರ್ಥ ಮಾಡಿಕೊಳ್ಳುವುದಿಲ್ಲ. ಅವರ ಶಾಂತಿ ನಾವೆಲ್ಲರೂ ಪ್ರತಿಯೊಬ್ಬರನ್ನು ನಮ್ಮ ಬಾಂಧವರಾಗಿ ಸ್ವೀಕರಿಸಬೇಕು, ಒಪ್ಪಿಕೊಳ್ಳಬೇಕು. ಯಾವ ಮತಕ್ಕೂ, ಯಾವ ಜಾತಿಗೂ, ಯಾವ ದೇಶಕ್ಕೂ ನಾವು ಸೇರಿದವರಾದರೂ ನಾವು ದೇವರ ಮಕ್ಕಳು. ಇದನ್ನು ನಾವು ಅರಿತು ಇನ್ನೂ ಕೊಳ್ಳುವುದಿಲ್ಲ. ಆ ಊರುಗಳಲ್ಲಿ ಮಾತ್ರವಲ್ಲ, ನಮ್ಮ ದೇಶದಲ್ಲೂ ಇತರ ದೇಶಗಳಲ್ಲೂ ಇದೇ ನಾವು ನೋಡುತ್ತೇವೆ. ಇವತ್ತು ಪ್ರತ್ಯೇಕವಾಗಿ ಧರ್ಮಸಭೆ ಈ ಕ್ರೈಸ್ತರ ಜನದ ಹಬ್ಬವನ್ನು ಆಚರಿಸುವಾಗ ನಾವು ಪ್ರಾರ್ಥಿಸುತ್ತೇವೆ ಶಾಂತಿಗಾಗಿ, ಸಹಬಾಳ್ವೆಗಾಗಿ. ಎಲ್ಲರೂ ಪ್ರತಿಯೊಬ್ಬರನ್ನು ಗೌರವಿಸಿ ನಡೆಯಬೇಕು ಎಂದು ನಾವು ಕರೆ ಕೊಡುತ್ತೇವೆ. ಕ್ರಿಸ್ಮಸ್ ಹಬ್ಬ ಸಹ ಹಂಚಿಕೊಳ್ಳುವ ಹಬ್ಬ. ದೇವರು ತಮ್ಮನ್ನೇ ನಮ್ಮ ನಡುವೆ ಬಂದು ತಮ್ಮನ್ನೇ ಅವರು ಹಂಚಿಕೊಂಡರು, ನಮ್ಮೊಡನೆ ಬಂದು ಜೀವಿಸಿದರು. ನಾವು ಸಹ ಪರರೊಡನೆ ನಮ್ಮಲ್ಲಿದ್ದ ವಸ್ತುಗಳನ್ನು, ನಮ್ಮ ಎಲ್ಲ ವಿಷಯಗಳನ್ನು ಪ್ರತ್ಯೇಕವಾಗಿ ಸಹಾಯವನ್ನು ಮಾಡಬೇಕೆಂದು ಧರ್ಮಸಭೆ ನಮಗೆ ಕರೆ ಕೊಡುತ್ತದೆ. ಇದನ್ನೇ ನಾವು ಜನರಿಗೆ ಹೇಳುತ್ತೇವೆ. My dear friends, today we celebrate the feast of the birthday of Jesus Christ, the Savior of the world.
Jesus Christ, the Son of God, was born in Bethlehem. He brought peace to the world, glory to God in the highest, and peace to men of goodwill was the message that was announced by the angels when he was born. Unfortunately, this message is not still understood or practiced by people. Even in Palestine and Israel today, the war is going on. We appeal to all those people in Palestine, in Israel, to lay down their arms. In the name of Jesus Christ, we appeal and treat and behave like brothers and sisters, children of one God. My dear friends, at this moment, I wish to all people of goodwill, and especially the people of Mysore, people of Karnataka, people of India, a happy feast of Christmas and the coming new year 2024, a prosperous, peaceful year in our country. May God bless all of us.
Sir, ಒಂದೆಡೆ ಯೇಸು ಹುಟ್ಟಿದಂತ.
Corona ಬರುತ್ತದೆ, ಕೊರೋನಾ ಹೋಗಲಿಲ್ಲ. 2000 ವರ್ಷದಲ್ಲಿ ಆರಂಭವಾದ ಕೊರೋನಾ ಪ್ರತ್ಯೇಕವಾಗಿ ಬೇರೆ ಬೇರೆ ರೂಪದಲ್ಲಿ ಇದು ಬರುತ್ತಾ ಇದೆ. ಈ ಕೊರೋನಾ ವೈರಸ್ ಖಂಡಿತವಾಗಿ ಹೋಗಲಿಲ್ಲ. ಅದಕ್ಕಾಗಿ ಜನರು ಜಾಗ್ರತೆಯನ್ನು ಪಡೆಯಬೇಕು. ಪ್ರತ್ಯೇಕವಾಗಿ ಚಳಿಗಾಲದಲ್ಲಿ ಡಿಸೆಂಬರ್, ಜಾನ್ವರಿ, ಫೆಬ್ರವರಿ ತಿಂಗಳಲ್ಲಿ ಪ್ರತಿ ವರ್ಷ ಇದು ಹಿಂದೆ ಬರುತ್ತದೆ. ಅದಕ್ಕಾಗಿ ನಾವು ಸರ್ಕಾರ ಕರೆ ಕೊಟ್ಟಿದೆ, ನಾವು ಸಹ ಕರೆ ಕೊಡ್ತೇವೆ. ನಾವೆಲ್ಲರೂ ಜಾಗೃತೆಯಿಂದ ನಾವು ನಡೆಯಬೇಕು. ಅದೇ ಪ್ರಕಾರ ಶಾಂತಿ ಅಸಮಾಧಾನ ಇದೆ ಪ್ಯಾಲೆಸ್ತೀನ್, ಅದೇ ಪ್ರಕಾರ ಶಾಂತಿ ಅಸಮಾಧಾನ ಇದೆ ಪ್ಯಾಲೆಸ್ತೀನ್ ಮತ್ತು ಇಸ್ರಾಯೇಲ್ನಲ್ಲಿ. ಕರ್ತವ್ಯವಾಗಿದೆ ಎಲ್ಲ ದೇಶಗಳ ಅವರು ಈ ಎರಡು ದೇಶಗಳಿಗೆ ಕರೆ ಕೊಡಬೇಕು ಶಾಂತಿಯಿಂದ ನಡೆಯಲು. ಯುದ್ಧ ಯಾವ ಕಾರಣಕ್ಕೂ ಒಂದು ಪ್ರಾಬ್ಲಮ್ ಸಾಲ್ವಿಂಗ್ ಮೆಥಡ್ ಅಲ್ಲ. ಪ್ರೀತಿಯಿಂದ ನಾವು ಡಿಸ್ಕಷನ್ ಮಾಡಿ ಕಮ್ಯುನಿಕೇಷನ್ ಮಾಡಿ ಇದನ್ನು ತೀರ್ಪು ಏನು ತೊಂದರೆ ಇದ್ದರೆ ಸರಿ ಮಾಡುವುದು ಮಾತ್ರ ನಮ್ಮ ಕರ್ತವ್ಯ. ಇದೇ ನಾವು ದಾರಿಯನ್ನು ಹುಡುಕಬೇಕು.
ಸರ್, ಇವತ್ತಿನ ದಿನ ಪ್ಯಾಲೆಸ್ತೈನಲ್ಲಿ ಹೇಗೆ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತಾ ಇರ್ಬೋದು ಸರ್?
ಹೌದು, ಅಲ್ಲಿ ಸಹ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತಾರೆ. ಕೆಲವು ಗಾಜಾದಲ್ಲಿ ತೊಂದರೆ ಇದೆ, ಆದರೆ ಪ್ಯಾಲೆಸ್ತೀನ್ ದೇಶದಲ್ಲಿ ಹಾಗೂ ಇಸ್ರಾಯೇಲ್ ಲೋಕದಲ್ಲಿ ಕಡೆಗಳಲ್ಲಿ ತೊಂದರೆ ಏನಿಲ್ಲ. ಆ ಗಾಜಾ ಪ್ರದೇಶದಲ್ಲಿ ಮಾತ್ರ ತೊಂದರೆ ಇದೆ ಎಂದು ನಾವು ಕೇಳುತ್ತೇವೆ. ಇವತ್ತು ನಾನು ಇಸ್ರಾಯೇಲ್ ದೇಶದ ಒಬ್ಬನ ಕುಟುಂಬವನ್ನು ನಾನು ಭೇಟಿ ಮಾಡಿದೆ. ಅವರು ಹೇಳಿದರು, ನನ್ನ ತಂದೆ ಆ ಊರಿನಲ್ಲಿ ಇದ್ದಾರೆ, ಆದರೆ ಅಲ್ಲಿ ಏನು ತೊಂದರೆ ಇಲ್ಲ, ಈ ಖಾಲಿ ಒಂದು ಕಡೆಗಳಲ್ಲಿ ಮಾತ್ರ ಅದು ಇದೆ. ಜನರು ಅಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಕ್ರಿಸ್ಮಸ್, ಪ್ರಾರ್ಥಿಸುತ್ತಾರೆ ಶಾಂತಿ ಸಮಾಧಾನಕ್ಕೆ.
Okay sir, thank you.
Christmas ಹಬ್ಬದ ಹಾರ್ದಿಕ ಶುಭಾಶಯಗಳು. Merry Christmas to everybody. ಅದು ಮೈಸೂರು ಫಿಲೋಮಿನಾಸ್ ಚರ್ಚಲ್ಲಿ ಆಗ್ತಾ ಇರೋದು. It's a very beautiful thing. ಎಲ್ಲ ಮೈಸೂರು ಜನಗಳಿಗೆ. ಇಲ್ಲಿ ಬರೀ ಲೋಕಲೈಟ್ಸ್ ಅಲ್ಲ, ಬಟ್ ಟೂರಿಸ್ಟ್ ಕೂಡ ಬರ್ತಾರೆ. ಆ್ಯಕ್ಚುಲಿ ಮೈಸೂರಲ್ಲಿ ಇದ್ಕೊಂಡು ನೆನಪಾಗೋದೇ ದೊಡ್ಡ ಮೈಸೂರಿನ ಫಿಲೋಮಿನಾಸ್ ಚರ್ಚ್ ಹಾಗೂ ಅಫ್ಕೋರ್ಸ್ ಜೀಸಸ್. ಹೊಸ ವರ್ಷ ಬರ್ತಾ ಇದೆ, ಇನ್ನು 5 ದಿನಕ್ಕೆ ಹೊಸ ವರ್ಷ ಆಗತ್ತೆ. ಅದು ಹೇಳ್ತಾರೆ, they say Christmas Eve is the coldest eve of the year and the beginning of the winter ಅಂತ. ಸೊ ಮೈಸೂರು ವಿಂಟರ್ ಫೆಸ್ಟಿವಲ್ ಕೂಡ ಆಗ್ತಾ ಇದೆ. So it's a nice event.
ಅಂದರೆ ಫಸ್ಟು ಕೇಕ್ಸ್ ಮತ್ತು ನಮ್ಮ ಮೈಸೂರಲ್ಲಿರೋ ಚರ್ಚ್ ಫೇಮಸ್ ಅಲ್ವಾ?
Saint Philomena's famous church.
so ಹೊಸ ವರ್ಷನೂ ಬರ್ತಾ ಇದೆ.
ಯಾವ ಕೊರೋನಾನು ಇಲ್ಲದೆ ಎಲ್ಲರೂ ಚೆನ್ನಾಗಿದ್ರೆ ಅಷ್ಟೇ ಸಾಕು ನಮಗೆ.
ಹಾಂ, ಹೌದು.
ಎಲ್ಲರೂ ಹ್ಯಾಪಿಯಾಗಿ ಖುಷಿ ಖುಷಿಯಿಂದ ಎಲ್ಲ ವರ್ಷನೂ ಚೆನ್ನಾಗಿರ್ಬೇಕು.
ಹೊಸ ವರ್ಷ ಎಲ್ಲ ಚೆನ್ನಾಗಿ ನೆಮ್ಮದಿಯಾಗಿ ಹೋಗಲಿ ಅಂತ ನಾವು.
Nandini, Bharat News TV, Mysuru.